ವೀಕ್ಷಕರೇ, ಮುಳ್ಳಹಳ್ಳಿ ಕನಕಪುರ ತಾಲೂಕು ಕಟ್ಟಡ ಕೂಲಿ ಕಾರ್ಮಿಕರ ಅಧ್ಯಕ್ಷರಾದ ಗೌರಮ್ಮ ಹಾಗೂ ಐಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಸುಜಾತ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಗೌರಮ್ಮ ಅಂತ, ಮುಳ್ಳಳ್ಳಿ ಮುಳ್ಳಳ್ಳಿ ಪಂಚಾಯಿತಿ. ನಾನು ಕಾಂಗ್ರೆಸ್ ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನೀವು ಕ್ವಶನ್ ಕೇಳ್ತೀರಾ?
ಮೇಡಮ್, ನೀವು ಲೋಕಸಭಾ ಸದಸ್ಯ ಸುರೇಶ್ ಅವರಿಗೆ ಮತಯಾಚನೆ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಅವ್ರಿಗೆ ಮತ ಹಾಕಬೇಕು?
ಯಾಕೆ ಅಂದರೆ ಸರ್, ನಮ್ಮ ಕನಕಪುರ ಕ್ಷೇತ್ರ ನರೇಗಾದಲ್ಲಿ ನಂಬರ್ 1. ಆ ಸ್ಥಾನ ಬರೋಕ್ಕೆ ನಮ್ಮ ಸಾಹೇಬರೇ ಶ್ರಮಪಟ್ಟು ಎಲ್ಲ ನರೇಗಾ ಯೋಜನೆಗಳನ್ನ ತಂದಿದ್ದಾರೆ. ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ, ಮತ್ತು ಹೆರಿಗೆ ಆಸ್ಪತ್ರೆಗಳು, ಹಾಸ್ಟೆಲ್ಗಳು, ರಸ್ತೆಗಳು, ಶೌಚಾಲಯಗಳು, ಚರಂಡಿಗಳು, ಮತ್ತು ಅಂಬೇಡ್ಕರ್ ಭವನ ಸಮುದಾಯ ನಿರ್ಮಿಸಿದ್ದಾರೆ ಸರ್. ಮತ್ತು ಈಗ ಹೆಣ್ಮಕ್ಳಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ ರಾಜಕೀಯದಲ್ಲಿ. ಯಾಕೆಂದರೆ ಹೆಣ್ಮಕ್ಳು ಮುಂದೆ ಬರಬೇಕು ಅಂದ್ಬಿಟ್ಟು, ಮತ್ತು ಮಕ್ಳು ಎಜುಕೇಷನ್ಗಾಗಲಿ ಅಂದ್ಬಿಟ್ಟು ಹಾಸ್ಟೆಲ್ಗಳನ್ನ ಮಾಡ್ತಿದ್ದಾರೆ. ಪ್ರತಿಯೊಂದು ಕ್ಯಾಸ್ಟ್ ವೈಸೂ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರನ ಚೆನ್ನಾಗಿ ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ ಸರ್. ಅವ್ರ ಬಗ್ಗೆ ಹೇಳಕ್ಕೆ ಆಗಲ್ತು.
ಮೂಲಭೂತವಾಗಿ ಏನು ಸಮಸ್ಯೆ ಇಲ್ಲ ನಿಮ್ಗೆ?
ನಮ್ಮ ಕ್ಷೇತ್ರದಲ್ಲಿ ಏನೂ ಸಮಸ್ಯೆ ಇಲ್ಲ ಸರ್. ಯಾಕೆಂದ್ರೆ ನಮ್ಮ DK ಸಾಹೇಬ್ರು ಇರೋದ್ರಿಂದ ಇಬ್ರು ಅಣ್ಣ ತಮ್ಮ, ನಮ್ಗೆ ಯಾವ ಸಮಸ್ಯೆನೂ ಇಲ್ಲ ಸರ್. ಕುಡಿ ನೀರು ಚೆನ್ನಾಗಿ ಎಲ್ಲರಿಗೂ ಒದಗ್ತಾ ಇದೆ. ಮತ್ತೆ ಶುದ್ಧ ಕುಡಿಯುವ ಘಟಕ ಎಲ್ಲ ಕಡೆನೂ ಇದೆ ಸರ್. ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಅವ್ರ ಬಗ್ಗೆ ಹೇಳಕ್ಕಾಗಲ್ಲ. ಬೇಕಾದ್ರೆ ಅವ್ರ ಬಗ್ಗೆ ಒಂದೆರಡು ಆರ್ಟಿಕಲ್ನ ಹೇಳ್ಬೋದಾ ಸರ್? ಯುವಕರ ಯುವ ಪೀಳಿಗೆಯ ಮುನ್ನುಡಿ ಬರೆಯುವ ಯುವ ನಾಯಕರು. ಕನಕಪುರ ಅದು ಒಂದು ಭದ್ರಕೋಟೆ, ಅದು ಉಕ್ಕಿನ ಕೋಟೆ, ಅದನ್ನು ಭೇದಿಸಲು ಸಾಧ್ಯವೇ? ಹುಲಿಯ ಹೆಜ್ಜೆಯವರು, ಸಿಂಹ ಗರ್ಜನೆಯವರು ನಮ್ಮ DK brothers. Gruhalakshmi ತಂದ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಗೃಹ ಜ್ಯೋತಿ ತಂದ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಅನ್ನಭಾಗ್ಯ ತಂದ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಅಂಗವಿಕಲರು, ವೃದ್ಧರು ಮತ್ತು ವಿಧವೆಯರಿಗೆ ಮಾಸಾಶನ ತಂದ ಪಕ್ಷ. ಮಹಿಳೆಯರನ್ನು ಶಕ್ತಿ ಎಂದು ಕರೆದ ಪಕ್ಷ. ರಾಜಕೀಯದಲ್ಲಿ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟಂತ ಪಕ್ಷ ಮತ್ತು ಮಹಿಳೆಯರನ್ನು ಉಚಿತವಾಗಿ ಓಡಾಡಲು ಬಸ್ಸಿನ ವ್ಯವಸ್ಥೆ ಮಾಡಿದ ಪಕ್ಷ ಮತ್ತು ರಾಜಕೀಯದಲ್ಲಿ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ಐದು ಬೆರಳಿನ ಮುಷ್ಟಿಯೇ ನಮ್ಮ ಕಾಂಗ್ರೆಸ್ ಪಕ್ಷ ಸರ್.
ಓಕೆ ಮೇಡಮ್.
ಮತ್ತೆ ಇನ್ನೂ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಎಲ್ಲಾರನ್ನೂ ಒಂದೇ ರೀತಿಲಿ, ಅವರು ಇವರು ಅವರು ಅನ್ನಲ್ಲ, ಎಲ್ಲರನ್ನೂ ಒಂದೇ ರೀತಿ ನೋಡ್ಕೋತಾರೆ. ಮತ್ತೆ ಚೆನ್ನಾಗಿ ಜನಗಳಿಗೆ ಸಹಾಯ ಮಾಡ್ತಾರೆ ಸರ್ ಪ್ರತಿಯೊಂದೂ. ಈಗ ನಮ್ಮ ನರೇಗಾದಲ್ಲಿ ನಂಬರ್ 1 ಬರೋಕ್ಕೆ ಯಾರು ಸಾಧ್ಯ ಅಂದರೆ ನಮ್ಮ ಸಾಹೇಬ್ರಿಂದ ನಮ್ಮ ತಾಲೂಕು ತುಂಬ ಫೇಮಸ್ ಆಗಿದೆ. ಅದಕ್ಕೆ ಅವ್ರ ಅಣ್ಣನ ಬಂಡೆ ಅಂತ ಕರೀತಾರೆ. ಯಾಕೆ ಅಂದರೆ ಎಲ್ಲೇ ಹೋದ್ರು ನಾವು ನೀವು ಯಾವ ತಾಲೂಕಿನವರು ಅಂದರೆ ನಾವು ಕನಕಪುರ ತಾಲೂಕು ಅಂದರೆ ಅವರು ನಮ್ಗೊಂಥರ ಮೈ ರೋಮಾಂಚನ ಆಗುತ್ತೆ ಸರ್. ನಾವು ಕನಕಪುರ ಅಂತ, ಓ ಬಂಡೆ ಊರ ನೀವು ಅಂತ ಕೇಳ್ತಾರೆ ಸರ್.
ಈಗ ಬಂಡೆನ ಛಿದ್ರ ಮಾಡೋದಿಕ್ಕೆ ಮಂಜುನಾಥ್ ಬರ್ತಾರೆ. ಜನಗಳ ಅಭಿಪ್ರಾಯ ಏನಾಗಿದೆ ಅಂದ್ರೆ, ಎಂತ ಬಂಡೆನು ಚೂರ್ ಮಾಡೋ ಶಕ್ತಿ ಜನಗಳಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಏನಂದ್ರೆ ಮುನ್ಸಿಪಾಲ್ ಗ್ರೌಂಡ್ಗೆ ನಮ್ಮ ಸಾಹೇಬ್ರು ದೊಡ್ಡವ್ರು ಬಂದಿದ್ರು, DK Shivakumar sir. ಅವಾಗ ಒಂದು ಹುಡುಗ ಕಾಲ್ ಮಾಡಿದ್ನಂತೆ ನಮ್ಮ ಹುಡುಗನ್ಗೆ, ನಮ್ಮ ಸರ್ಗೆ, ನಮ್ಮ ಸಾಹೇಬ್ರಿಗೆ. ಏನಂತ ಅಂದ್ರೆ, ಸರ್ ನಿಮಗೆ ಒಂದೇ ಒಂದು ಕ್ವಶನ್ಗೆ ನಾನೇ ಆನ್ಸರ್ ಮಾಡ್ಬಿಡ್ತೀನಿ ಸರ್.
ಏನಂದ್ರೆ, ತವರಿ ಹೂವ ಕೆಸರಲ್ಲಿದ್ರೇನೆ ಚಂದ, ತೆನೆ ಹೊತ್ತ ಮಹಿಳೆ ಗದ್ದೆಯಲ್ಲಿದ್ರೆ ಚಂದ, ಕಾಂಗ್ರೆಸ್ ಪಕ್ಷ ಇಡೀ ದೇಶದಾನಂತ ರಾಜ್ಯದಾನಂತ ಇದ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಹೇಳಿದ್ರಂತೆ. ಅದು ನಮ್ಮ ಸಾಹೇಬ್ರು ಹೇಳಿದ್ರಂತೆ, ನನ್ನ ಕಟ್ಟಿ ಹಾಕಲು ಯಾವ ಶಕ್ತಿಯಿಂದನೂ ಸಾಧ್ಯವಿಲ್ಲ, ಅದು ಕನಕಪುರದ ಜನತೆಯಿಂದ ನನ್ನನ್ನು ಕಟ್ಟಿ ಹಾಕಲು ಸಾಧ್ಯ. ಅವ್ರು ನನ್ನ ಬೆಳೆಸಿದ್ದಾರೆ, ಅವರು ಅವ್ರ ಮನೆ ಚರಂಡಿಗಾರ ಹಾಕೊಳ್ಳಿ, ಇಲ್ಲ ರಸ್ತೆಗೆ ಚಪ್ಪಡಿಗಳನ್ನಾರ ಮಾಡ್ಕೊಳ್ಳಿ, ಇಲ್ಲ ಅವ್ರ ಮನೆ ಮೆಟ್ಲುಗಳನ್ನ ಮಾಡ್ಕೊಳ್ಳಿ, ಇಲ್ಲ ದೇವಸ್ಥಾನದ ಕಂಬ ಆದ್ರೂ ಮಾಡ್ಕೊಳ್ಳಿ, ನಾನು ಆ ಜನತೆ ಒಬ್ಬರು ಮಾತ್ರ ನಾನು ಕನಕಪುರದ ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ಇಂಜಿನಿಯರ್ ಕಾಲೇಜು ನಮ್ಮ ತಾಲೂಕಿನಲ್ಲಿ ಇಲ್ಲ, ವೈದ್ಯಕೀಯ ಕಾಲೇಜ್ ಇಲ್ಲ, ಅದೆಲ್ಲನೂ ತರ್ತೀವಿ ಅಂತ ಅವ್ರು ಭರವಸೆ ನೀಡಿದ್ದಾರೆ. ಯಾವ ಭರವಸೆ ನೀಡಿದ್ಮೇಲೆ ಈಗ 5 ಗ್ಯಾರಂಟಿ ಯೋಜನೆಗಳು ತಂದವರು ಕಾಲೇಜು ತರ್ತಾರೆ, ವೈದ್ಯಕೀಯ ಕಾಲೇಜ್ ತರ್ತಾರೆ. ಮತ್ತೆ ವೈದ್ಯಕೀಯ ಕಾಲೇಜ್ ಆದ್ಮೇಲೆ
ಬೇರೆ ಏನೇ ಸಾರ್ವಜನಿಕ ಸಮಸ್ಯೆ ಏನೂ ಇಲ್ಲ ನಿಮ್ಗೆ?
ಸಾರ್ವಜನಿಕದೇನು ಸಮಸ್ಯೆ ಇಲ್ಲ ಸರ್.
ಹಾಂ
ಅದು ಇಂಜಿನಿಯರ್ ಕಾಲೇಜು ಮತ್ತೆ ವೈದ್ಯಕೀಯ ಕಾಲೇಜ್ ತರ್ತಾರೆ.
ಮೇಡಮ್, ಕೊರೋನಾ ಟೈಮಲ್ಲಿ ಅವ್ರ ಕೊಡುಗೆ ಏನಿದೆ ಕ್ಷೇತ್ರ?
ಸರ್, ಕೊರೋನಾ ಟೈಮಲ್ಲಿ ಏನು ಅಂದ್ರೆ ಒಬ್ರು MP ನಮ್ಮ ಕ್ಷೇತ್ರದಲ್ಲಿ ಎಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಇಡೀ ಜಗತ್ತಲ್ಲಿ, ಇಡೀ ಪ್ರಪಂಚದಲ್ಲಿ ನಂಬರ್ 1 ಕೆಲಸ ಮಾಡಿದ್ದಾರೆ ಅಂದ್ರೆ ನಮ್ಮ ಸಾಹೇಬ್ರು. ಯಾಕೆ ಅಂದ್ರೆ ಆ ಕೋವಿಡ್ ಬಂದಿರೋದ್ರಲ್ಲಿ ಎಕ್ಸಾಂಪಲ್ ನಾನೇ ಸರ್. 3 ಇಯರ್ಸ್ ಬ್ಯಾಕ್ ಹಿಂದೆ ಮೇ 7ನೇ ತಾರೀಕೆ ನನಗೆ ಕೋವಿಡ್ ಸ್ಟಾರ್ಟ್ ಆಗಿತ್ತು. ಕೋವಿಡ್ ಇದೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಜ್ವರ ಬರ್ತಾನೆ ಇತ್ತು, ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡೆ, ಗ್ಲುಕೋಸ್ ಹಾಕ್ಸ್ಕೊಂಡೆ. 8 ದಿನ ಆದ್ರೂ ಅದು ಜ್ವರ ಕಮ್ಮಿ ಆಗಿಲ್ಲ. ನಂಗೆ ತುಂಬಾ ಆತ್ಮೀಯರಾದ್ರು. ಇವತ್ತು ನಾನು ಬದುಕಿದ್ದೀನಿ ಈ ಪ್ರಪಂಚದ ಮೇಲೆ ಅಂದ್ರೆ ಆತ್ಮೀಯರಿಂದನೇ ನಾನು ಬದುಕಿರೋದು. ಯಾಕಂದ್ರೆ ನಾನು ಕೋವಿಡ್ ಇದೆ ಅಂತ ಟೆಸ್ಟ್ ಮಾಡಿಸು ಒಂದ್ಸಲ ಹೋಗಿ ನೋಡಿ ಗೌರಮ್ಮ, ನಿಮ್ಮ ಮನೆಯವರು ನೀವು ಅಂತ ಅವ್ರು ಹೇಳಿದ್ರು. ಹೋಗಿ ಕೋವಿಡ್ ಟೆಸ್ಟ್ ಮಾಡಿಸಿದ್ವಿ. ಮಾಡಿದ ತಕ್ಷಣ ರಿಪೋರ್ಟ್ ಬಂತು, ನೀವು ಕೋವಿಡ್ ಇದೆ ಅಮ್ಮ, ನೀವು ಹೊರಗಡೆ ಬರಂಗಿಲ್ಲ, ಕೋಟೆಕೊಪ್ಪ ಸರ್ಕಲ್ ಬನ್ನಿ ಅಂದ್ರು. ಕೋಟೆಕೊಪ್ಪ ಸರ್ಕಲ್ಗೆ ಹೋದ್ವಿ. ಕೋವಿಡ್ ಟೆಸ್ಟ್ ಮಾಡಿ 10 ದಿನ ನೀವು ಹೊರಗಡೆ ಓಡಾಡಬಾರ್ದು, ನೀವು ನಿಮ್ಮ ಯಜಮಾನ್ರು ಅಂದ್ರು. ಆಗ ಜನ ನಮ್ಮನ್ನ ನೋಡಿದ್ರೆ ಏನೋ ಅವ್ರಿಗೇನೋ ಈ ಕಾಯಿಲೆ ಅಂಟ್ಕೊಂಡ್ಬಿಡುತ್ತೆ ಅಂತ ನಮ್ಮನ್ನ ಮಾತಾಡಿಸ್ತಾ ಇರಲಿಲ್ಲ ಸರ್. ನಮ್ಮನ್ನ ನೋಡಿದ್ರೆ ಅಸಹ್ಯ ಪಟ್ಕೊಂಡು ಮುಖ ಮುಚ್ಕೊಂಡು ಆ ಕಡೆ ದೂರ ಹೋಗ್ತಿದ್ರು ಸರ್. ನಮ್ ಕೋವಿಡ್ ಆಗಿದಾಗ ನಮ್ಮ ಮನೆ ಹತ್ರನೂ ಯಾರು ಬರ್ತಾ ಇರ್ಲಿಲ್ಲ. ಮತ್ತೆ ನನ್ನ ತಮ್ಮ ಅಂತ ಹೇಳಿದ್ನಲ್ಲ ಸತೀಶ, ಮತ್ತೆ ಇಲ್ಲಿಯವರು ರಾಜಕೀಯದವರು, ಆಮೇಲೆ ನಮ್ಮ ಅಪ್ಪ. ಇವತ್ತು ನಾನು ಈ ರಾಜಕೀಯಕ್ಕೆ ಬರ್ಬೇಕು ಅಂದ್ರೆ ಏಳ್ಗಳ್ಳಿ ದೊಡ್ಡಣ್ಣವರು ಹೂ ಕೆಂಪೇಗೌಡರು, ಅವ್ರ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು. ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಮ್ಮ ತಂದೆನೇ ಮೇನ್ ಕಾರಣ. ತಂದೆ ಅಂದ್ರೆ ನನ್ ಜನ್ಮ ಕೊಟ್ಟವ್ರು ಮಂಡ್ಯದವರಾದ್ರೆ ಇವ್ರು ನನ್ನನ್ನು ಇವತ್ತು ಈ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳ್ಸೋಕೆ ಅವರೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾನು ಕೋವಿಡ್ ಬಂದಾಗ ನಾನು ಬದುಕುದೇ ಇಲ್ಲ ಅನ್ನೋ ಸ್ಟೇಜಲ್ಲಿ ಇದ್ದಾಗ ಹಂಗೆ ಆಂಬುಲೆನ್ಸ್ ಫೋನ್ ಮಾಡಿದ್ರು ನನಗೆ. ನಮ್ಮ ಮನೆಯವರು ಪರ್ಫೆಕ್ಟ್ ಚೆನ್ನಾಗ್ ಆಗ್ಬಿಟ್ರು, ಚೆನ್ನಾಗಿ ಊಟ ತಿಂತಿದ್ರು, ನನ್ಗೆ ಊಟ ಸೇರ್ತಾ ಇರಲಿಲ್ಲ ಸರ್. ಕನಕಪುರದ ಮೆಳೆಕೋಟೆ ಆಸ್ಪತ್ರೆಗೆ ನನ್ನ ತಗೊಂಡೋಗಿ ಆಂಬುಲೆನ್ಸ್ ಕರ್ಸಿ ಇಲ್ಲಿಯವರೇ ನಮ್ಮ ಅಕ್ಕಪಕ್ಕ ನಮ್ಮ ಮೈದಾ ನಮ್ಮ ರಿಲೇಷನ್ ಅವರು ಸೇರ್ಸಿದ್ರು. ಅಲ್ಲಿ ಹೋದ ತಕ್ಷಣ ಪಲ್ಸ್ ತುಂಬಾ ಡೌನ್ ಆಗಿದೆ, ರಾಜರಾಜೇಶ್ವರಿ ಬರೆದ್ರು. ನಮ್ಮ ಅಪ್ಪ ರಾಜರಾಜೇಶ್ವರಿಗೆ ಹೋದ್ರೆ ಸಾಯಿಸ್ಬಿಡ್ತಾರೆ ಬೇಡ ಅಂತೇಳಿ ಸಾಹೇಬ್ರು ಇದೆ ನಮ್ಮ DK Suresh ಅವ್ರ ಕೈಲಿ ಫೋನ್ ಮಾಡಿಸಿ ನನ್ನನ್ನು ದಯಾನಂದಕ್ಕೆ ಶಿಫ್ಟ್ ಮಾಡಿಸಿದ್ರು ಸರ್. 14 ದಿನ ನಾನು ದಯಾನಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ನಾನು ಇವತ್ತು ಇಲ್ಲಿ ಜೀವಂತವಾಗಿ ಬದುಕಿದ್ದೀನಿ ಅಂದ್ರೆ ಇದಕ್ಕೆ DK ಸಾಹೇಬ್ರು ಮತ್ತೆ ನನ್ನ ತಂದೆ ಇಲ್ಲಿ ನಮ್ಮಲ್ಲಿ ಸಪೋರ್ಟ್ ಮಾಡಿದಂಥ ಜನ ಸರ್. ಯಾಕೆಂದ್ರೆ ಕೋವಿಡ್ ಸಮಸ್ಯೆ, ಕೋವಿಡ್ ಬಂದಾಗ ಅವ್ರ ಸ್ವಂತ ಅಣ್ಣ ತಮ್ಮಂದಿರೇ ಅವರು ಸತ್ತಂತ ಮೃತದೇಹನ ತಗೊಂಡೋಗಿಲ್ಲ ಊರಿಗೆ. ಆದ್ರೆ ನಮ್ಮ ಸಾಹೇಬ್ರು ಜೀವಕ್ಕೆ ಭಯ ಪಟ್ಟಿಲ್ಲ. ಅವ್ರಿಗೇನಿತ್ತು, ನಮ್ಮ ಕನಕಪುರ ಕ್ಷೇತ್ರದ ಜನ ಸಾಯ್ತಿದ್ದಾರೆ, ಅವ್ರ ಅಂತ್ಯಕ್ರಿಯೆ ನಾನ್ ಮಾಡ್ತೀನಿ ಅಂತ ಹೇಳಿ ಅವರು ಕಿಟ್ನ ಧರಿಸಿ ಅದನ್ನ ಅಂತ್ಯಕ್ರಿಯೆ ಮಾಡಿದ್ದಾರೆ ಸರ್. ಯಾವ ಡಿಸ್ಟಿಕ್ ಅಲ್ಲಿ, ಯಾವ ಜಿಲ್ಲೆನಲ್ಲಿ ಒಬ್ಬ ಮಿನಿಸ್ಟ್ರಿ ಆಗಲಿ, ಪ್ರಧಾನ ಮಂತ್ರಿನೇ ಆಗಲಿ ಯಾರು ಈ ತರ ಕೆಲಸ ಮಾಡಿಲ್ಲ. ಆದ್ರೆ ನಮ್ಮ DK ಸಾಹೇಬರು ಮಾಡಿದ್ದಾರೆ. ಯಾಕೆಂದ್ರೆ ಎಕ್ಸಾಂಪಲ್ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಅವ್ರು ಹಾಕಿರೋ ಭಿಕ್ಷೆ, ಮತ್ತೆ ನಂಗೆ ನಮ್ಮ ತಂದೆ ಕೊಟ್ಟಿರುವಂತ ಭಿಕ್ಷೆ ಸರ್. ಇಲ್ಲಿ ಜನಾಂಗ ನನ್ಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ, ಅಕ್ಕಪಕ್ಕದವರು ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ನಾನು ಸಾಹೇಬ್ರಿಗೆ ಓಟ್ ಹಾಕ್ತೀನಿ.
ನಾವು ಸುಜಾತ ಅಂತ ಐಗೊಲ್ಲಳ್ಳಿ ಪಂಚಾಯತಿಯಿಂದ. ಆಲ್ರೆಡಿ ನಾನು 20 ವರ್ಷದಿಂದ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೀನಿ, ಕಾರ್ಯಕರ್ತರಾಗಿ ದುಡಿತಾ ಇದ್ದೀನಿ.
ಕಾರ್ಯಕರ್ತರಾಗಿ.
ನಾನು ಯಾಕೆ ದುಡಿತಾ ಇದ್ದೀನಿ ಅಂದರೆ, ಆಲ್ರೆಡಿ ನಾನು ಒಬ್ಳು ಮೆಂಬರ್ ಆಗಿದ್ದೆ ಪಂಚಾಯತಿಲಿ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಯಜಮಾನ್ರು ಮೆಂಬರ್ ಆಗಿದ್ರು. ನಮ್ಮ ಫ್ಯಾಮಿಲಿನೇ ಕಾಂಗ್ರೆಸ್ ಪಕ್ಷದಲ್ಲಿ 20 ವರ್ಷದಿಂದನೂ ನಮ್ಮ ಯಜಮಾನ್ರು ನಾವು ಇಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇರೋದು. ಇವತ್ತು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ. ಬೇರೆ ಬೇರೆಯವ್ರು ಏನು ಹೇಳಿದ್ರು ಕೇಳಿಲ್ಲ. ನಮಗೆ ಏನು ಅಂದರೆ ಸೂರ್ಯನವ್ರ ಕಡೆ ಗೆಲುವು ಬೇಕು ನಮಗೆ. ಯಥೇಚ್ಛ 2 ಲಕ್ಷ ಮತಗಳಿಂದ ಅಂತರದಿಂದ ಗೆಲ್ಲಿಬೇಕು ಅಂತ ನಮಗೆ ಖುಷಿ. ಸಾಹೇಬ್ರಿಗೆ ಕ್ಯಾನ್ವಾಸ್ ಮಾಡಬೇಕು ಅಂದ್ರೆ ನಮ್ಗೆ ಹಸ್ಲು ಬಿಸಿಲು ಏನು ಕಾಣಿಸಿಲ್ಲ. ನಮಗೆ ಒಂಥರ ಖುಷಿ.
ಈ ಕ್ಷೇತ್ರಕ್ಕೆ ಕೊಡುಗೆ ಏನಿದೆ ಮೇಡಮ್ ಅವ್ರ ಕಡೆಯಿಂದ?
ಅವ್ರ ಕಡೆ ಕೊಡುಗೆ ಏನಿದೆ ಅಂದ್ರೆ ಸರ್, ಇವಾಗ ಹೆಣ್ಮಕ್ಳುಗಳಿಗೆ ಗೃಹಲಕ್ಷ್ಮಿ ಕೊಡ್ತಾ ಇದ್ದಾರೆ 2-2 ಸಾವಿರ, ಅಕ್ಕಿ ದುಡ್ಡು ಕೊಡ್ತಾ ಇದ್ದಾರೆ, ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದಾರೆ, ಅನುಕೂಲ ಆಗಿದೆ. ಬಸ್ಸು ಫ್ರೀ ಇದೆ, ಬಸ್ ಚಾರ್ಜ್ ಫ್ರೀ ಮಾಡಿದ್ದಾರೆ, ಕರೆಂಟ್ ಚಾರ್ಜ್ ಕಟ್ಟುವಂಗಿಲ್ಲ, ಕರೆಂಟ್ ಎಲ್ಲ ಫ್ರೀ ಇದೆ. ಹೆಣ್ಮಕ್ಳುಗಳಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಯಥೇಚ್ಛವಾದ ಸ್ಥಾನಮಾನ ಕೊಟ್ಟಿದ್ದಾರೆ ಹೆಣ್ಮಕ್ಳುಗಳಿಗೆ. ಅದರಲ್ಲಿ ಯಾವುದು ಭಿನ್ನಾಭಿಪ್ರಾಯ ಏನಿಲ್ಲ. ಪ್ರತಿಯೊಂದು ಹೆಣ್ಮಕ್ಳ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿ ಕೇಳಬೇಕಾದ್ರೆ DK ಅಣ್ಣವ್ರ ಹೆಸರು ಹೇಳಾರ ಹೊರತು ಬೇರೆ ಹೆಸರು ಹೇಳಲ್ಲ ಅವರು. ಯಾವ ಡಾಕ್ಟರ್ನೇ ಆಗ್ಲಿ, ಇನ್ನೊಬ್ಬ ಆಗ್ಲಿ, ಹೃದಯ ತಂದನೇ ಆಗ್ಲಿ, ಇನ್ನೊಬ್ಬನೇ ಹೆಸರು ಹೇಳಲ್ಲ. DK ಅಣ್ಣ ನಮ್ಗೆ ದೇವ್ರಿದ್ದಂಗೆ ಮನೇಲಿ ನಮ್ ಕಷ್ಟ ಕಾದಿದ್ದಾರೆ ಕಣವ, ಅವ್ರಿಗೆ ಓಟ್ ಹಾಕಿಲ್ಲ ಅಂದ್ರೆ ನಮ್ ಕೈಗಳು ಇರ್ತಾವ ನಾವ? ಅನ್ನ ತಿನ್ನು ಕೈಗಳಿಗೆ ಓಟ್ ಹಾಕಿಲ್ಲ ಅಂದ್ರೆ ನಮ್ಗೆ ಸುಮ್ನೆ ಏನಕ್ಕೆ ಇರ್ಬೇಕು? ಇಲ್ಲ, ನಾವು ಯಾರು ಏನೇ ಮಾಡಿದ್ರು ಎತ್ತೆ ಮಾಡಿದ್ರು ನಾವು ಹೃದಯ ಆ ಹೃದಯ ಈ ಹೃದಯ ಅಂತಂದ್ರೆ ಇವತ್ತು ಇರ್ತಾರೆ, ನಾಳೆ ಬರ್ತಾರೆ, ಎಲೆಕ್ಷನ್ ಆದ್ಮೇಲೆ ಅವ್ರ ಮನೆಗೆ ಅವ್ರು ಸೇರ್ಕೋತಾರೆ. ನಮ್ ಕಷ್ಟ ಕಾಯುವ್ರೆ ನಮ್ DK Suresh ಅಣ್ಣ. ನಾವು ಅಷ್ಟು ಕಲ್ದೆ ಬೇರೆ ಕಾಂಗ್ರೆಸ್ ಪಕ್ಷಕ್ಕೆ.
ಈ ಚುನಾವಣೆಯಲ್ಲಿ ಧರ್ಮ ಮತ್ತು ಸತ್ಯ ಮತ್ತು ಸುಳ್ಳಿಗೆ ನಡೀತಾ ಇರುವಂಥ ಚುನಾವಣೆ. ಇಲ್ಲಿ ಸತ್ಯಕ್ಕೆ ಜಯ ಹೊರತು ಸುಳ್ಳಿಗೆ ಜಯ ಇಲ್ಲ. ಯಾಕಂದರೆ ಈ BJP ಸರ್ಕಾರ ಎಲ್ಲ ಸುಳ್ಳು ಆಶ್ವಾಸನೆಗಳು ಎಲ್ಲ ಬರೀ ಅದು ವಿದ್ಯಾವಂತರಿಗೆ ನಿರುದ್ಯೋಗಿ ಕಾಡ್ತಾರೆ. ಮತ್ತು 15 ಲಕ್ಷ ಹಾಕ್ತೀನಿ, ಅದು ಕೊಟ್ಟಿಲ್ಲ. ಮತ್ತು ಜನಗಳಿಗೆ ಯಾವುದೇ ಒಂದು ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ತೆರಿಗೆ ಹಣದಲ್ಲಿ ಭಾರಿ ವಂಚನೆ ಆಯ್ತದೆ. ನಾವು 100 ರೂಪಾಯಿ ಕೊಟ್ಟರೆ ನಮ್ಗೆ 13 ರೂಪಾಯಿ ಕೊಡ್ತಾವ್ರೆ. ಇದು ಭಾರಿ ಮೋಸ. ಮತ್ತು ಮೇಕೆದಾಟು ಯೋಜನೆಗೆ ಅಡೆ ಕೊಟ್ಟಿದ್ದಾರೆ. ಮಹದಾಯಿ ಕೂಡ ಮಹದಾಯಿ.